ಈ ಬಾರಿಯ ಐಪಿಎಲ್ನಲ್ಲಿ RCB ಸತತ ಸೋಲುಗಳಿಂದ ಕಂಗೆಟ್ಟಿದೆ. ಈವರೆಗೂ ಆಡಿರುವ 7 ಪಂದ್ಯಗಳಿಂದ ಕೇವಲ ಒಂದೇ ಒಂದು ಪಂದ್ಯದಲ್ಲಿ ಗೆಲುವು ಕಂಡಿದೆ. ಆದರೆ ಈ ಸೋಲುಗಳ ನಡುವೆಯೂ ಡುಪ್ಲೆಸಿಸ್ ಪಡೆಯ ಅಲ್ಪ ಸ್ವಲ್ಪ ಮಾನ ಕಾಪಾಡ್ತಾ ಇರೋದು ದಿನೇಶ್ ಕಾರ್ತಿಕ್ ಅನ್ನುವ part time cricketer, full time commentator. Dinesh Karthik ಇಲ್ಲ ಅಂದ್ರೆ RCBಯ ಮಾನ ಮೂರು ಕಾಸಿಗೆ ಹರಾಜಾಗ್ತಾ ಇತ್ತು ಅಂದ್ರೆ ತಪ್ಪಿಲ್ಲ. 2004ರಲ್ಲಿ ಟೀಂ ಇಂಡಿಯಾಗೆ ಕಾಲಿಟ್ಟ DK wicket keeping ಮತ್ತು ಬ್ಯಾಟಿಂಗ್ನಲ್ಲಿ ಮಿಂಚಿದ್ರು. ಆದರೆ ಧೋನಿ ಎಂಟ್ರಿ ನಂತರ ದಿನೇಶ್ ಕಾರ್ತಿಕ್ ತಂಡದಿಂದ ಹೊರಗುಳಿದಿದ್ದೇ ಹೆಚ್ಚು. ಆದರೆ ಅವಕಾಶ ಸಿಕ್ಕಾಗ್ಲೆಲ್ಲ ಈ ತಮಿಳುನಾಡು ಪ್ಲೇಯರ್ ತಮ್ಮ ಸಾಮರ್ಥ್ಯ ಪ್ರೂವ್ ಮಾಡಿದ್ರು. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಅದು 2018ರ ನಿದಹಾಸ್ ಟ್ರೋಫಿ ಫೈನಲ್ನಲ್ಲಿ ಬಾಂಗ್ಲಾದೇಶದ ವಿರುದ್ಧದ ಇನ್ನಿಂಗ್ಸ್. ಕೊಲಂಬೋದಲ್ಲಿ ನಡೆದ ಪಂದ್ಯದಲ್ಲಿ 168 ರನ್ಗಳ ಟಾರ್ಗೆಟ್ ಬೆನ್ನಟ್ಟಿದ ಟೀಂ ಇಂಡಿಯಾ
ಸೋಲಿನ ಸುಳಿಗೆ ಸಿಲುಕಿತ್ತು.
7ನೇ ಕ್ರಮಾಂಕದಲ್ಲಿ ಕ್ರೀಸ್ಗಿಳಿದ DK ಕೇವಲ 8 ಎಸೆತಗಳಲ್ಲಿ 29 ರನ್ ಬಾರಿಸಿದ್ರು. ಅದರಲ್ಲೂ ಕೊನೆಯ ಬಾಲ್ನಲ್ಲಿ ಭರ್ಜರಿ ಸಿಕ್ಸ್ ಸಿಡಿಸಿ ತಂಡಕ್ಕೆ ಅದ್ಭುತ ಗೆಲುವು ತಂದುಕೊಟ್ಟಿದ್ರು. ತಂಡದಲ್ಲಿನ ಕಾಂಪಿಟೇಷನ್, ಯುವ ಆಟಗಾರರ ಎಂಟ್ರಿಯಿಂದಾಗಿ ದಿನೇಶ್ ಕಾರ್ತಿಕ್ಗೆ ಟೀಂ ಇಂಡಿಯಾದಲ್ಲಿ ಬಾಗಿಲು ಬಂದಾಯಿತು. ಆದರೆ ಐಪಿಎಲ್ನಲ್ಲಿ RCBಗೆ ಎಂಟ್ರಿ ನೀಡಿದ ಮೇಲೆ DK luck change ಆಯಿತು. RCB ತಂಡ ಸೇರುವ ಮುನ್ನ DK Kolkata night Riders ತಂಡದಲ್ಲಿದ್ದರು. 2011ರ ಐಪಿಎಲ್ನಲ್ಲಿ ಫ್ಲಾಪ್ ಶೋ ನೀಡಿದ್ರಿಂದ ಕೋಲ್ಕತ್ತಾ ಫ್ರಾಂಚೈಸಿ ಡಿಕೆಯನ್ನ ರಿಲೀಸ್ ಮಾಡಿತು. ಅಲ್ಲಿಗೆ DK career ಮುಗ್ದೇ ಹೋಯಿತು ಅನ್ನುವ ಮಾತುಗಳು ಕೇಳಿ ಬಂದಿದ್ವು. ಅಷ್ಟೊತ್ತಿಗೆ ಕಾಮೆಂಟೇಟರ್ ಆಗಿ DK second innings ಶುರು ಮಾಡಿದ್ರು. 2022ರ ಐಪಿಎಲ್ಗೂ ಮುನ್ನ ನಡೆದ ಮೆಗಾ ಆಕ್ಷನ್ನಲ್ಲಿ RCB franchise 5.5 ಕೋಟಿಗೆ ದಿನೇಶ್ ಕಾರ್ತಿಕ್ ಅವರನ್ನ ಖರೀದಿ ಮಾಡುತ್ತೆ. ಆಗ ಫ್ಯಾನ್ಸ್ ಮತ್ತು ಕೆಲ ಮಾಜಿ ಕ್ರಿಕೆಟರ್ಸ್ RCBಗೆ ಬುದ್ಧಿ ಇಲ್ವಾ, ಈ ಕಾಮೆಂಟೇಟರ್ಸ್ ಅನ್ನ ತಕೊಂಡು ಏನ್ ಮಾಡ್ತಾರೆ ಅಂತ ಹೇಳಿದ್ರು. ಆದ್ರೆ ಆ ಸೀಸನ್ ನಲ್ಲಿ DK ಅಬ್ಬರಿಸಿ ಬೊಬ್ಬಿರಿದಿದ್ರು. ತಮ್ಮ ತಾಕತ್ತನ್ನ ಪ್ರಶ್ನಿಸಿದ್ದವರಿಗೆ ಬ್ಯಾಟ್ ಮೂಲಕವೇ ಉತ್ತರ ನೀಡಿದ್ರು. 16 ಪಂದ್ಯಗಳಿಂದ 183ರ ಸ್ಟ್ರೈಕ್ ರೇಟ್ನಲ್ಲಿ 330 ರನ್ ದಾಖಲಿಸಿದ್ರು. ಇದರಿಂದ T20 ವಿಶ್ವಕಪ್ ತಂಡಕ್ಕೆ ಆಯ್ಕೆ ಮಾಡಲಾಯಿತು. 3 ವರ್ಷಗಳ ನಂತರ ಟೀಂ ಇಂಡಿಯಾದ ಡೋರ್ ಮತ್ತೆ ಓಪನ್ ಆಯಿತು. ಇನ್ನು ಕಳೆದ ಸೀಸನ್ನಲ್ಲಿ DK ಹೇಳಿಕೊಳ್ಳುವ ಪ್ರದರ್ಶನ ನೀಡಲಿಲ್ಲ. ಇದರಿಂದ ಅವರನ್ನ ತಂಡದಿಂದ ರಿಲೀಸ್ ಮಾಡಬೇಕು ಅನ್ನುವ ಮಾತುಗಳು ಕೇಳಿ ಬಂದಿದ್ವು. ಆದರೆ ಈ ಬಾರಿ DK strong ಆಗಿ ಕಮ್ ಬ್ಯಾಕ್ ಮಾಡಿದ್ದಾರೆ. ಇದರಿಂದ ಅಂದು ಟೀಕೆ ಮಾಡಿದ್ದವರೇ ಇಂದು ಡಿಕೆಯನ್ನ ಹಾಡಿ ಹೊಗಳ್ತಿದ್ದಾರೆ. ಹೌದು, ವರ್ಷ ಪೂರ್ತಿ ಮ್ಯಾಚ್ಗಳನ್ನಾಡುವ ಯಂಗ್ಸ್ಟರ್ಗಳೇ ಐಪಿಎಲ್ನಲ್ಲಿ ರನ್ ಗಳಿಸಲು ಒದ್ದಾಡ್ತಾ ಇದ್ದಾರೆ. ಆದರೆ 10 ತಿಂಗಳು ಕಾಮೆಂಟ್ರಿ ಮಾಡುವ ದಿನೇಶ್ ಕಾರ್ತಿಕ್ ಐಪಿಎಲ್ ಆರಂಭಕ್ಕೂ 15 ದಿನ ಮುನ್ನ ಪ್ರಾಕ್ಟೀಸ್ ಶುರು ಮಾಡಿ ಅಬ್ಬರಿಸ್ತಿದ್ದಾರೆ. RCB ತಂಡಕ್ಕೆ ಆಪತ್ ಬಾಂಧವರಾಗಿದ್ದಾರೆ. ಇನ್ಫ್ಯಾಕ್ಟ್ RCB ಗೆದ್ದಿರುವ ಏಕೈಕ ಪಂದ್ಯದ ಮ್ಯಾಚ್ ವಿನ್ನರ್ ಕೂಡ ಡಿಕೆನೇ. ಪಂಜಾಬ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ DK ಜಸ್ಟ್ 10 ಎಸೆತದಲ್ಲಿ 3 ಫೋರ್ ಮತ್ತು 2 ಸಿಕ್ಸರ್ ಸಹಿತ 28 ರನ್ ಚಚ್ಚಿದ್ರು. ಆ ಮೂಲಕ ತಂಡದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಟೂರ್ನಿಯಲ್ಲಿ ಈವರೆಗೂ 7 ಪಂದ್ಯಗಳಲ್ಲಿ ಕಣಕ್ಕಿಳಿದಿರುವ ಡಿಕೆ 75.33ರ ಸರಾಸರಿ ಮತ್ತು 205ರ ಭಯಾನಕ ಸ್ಟ್ರೈಕ್ ರೇಟ್ನಲ್ಲಿ 222 ರನ್ ಸಿಡಿಸಿದ್ದಾರೆ. ಹೀಗೆ ಡಿಕೆ ಭರ್ಜರಿ ಪ್ರದರ್ಶನ ನೀಡ್ತಾ ಇದ್ದಂತೆ ವಿಶ್ವಕಪ್ ಟೀಮ್ನಲ್ಲಿ ಡಿಕೆ ಇರಬೇಕು ಅಂತ ಅಭಿಮಾನಿಗಳು ಒತ್ತಾಯ ಮಾಡ್ತಾ ಇದ್ದಾರೆ. ಅದೇನೇ ಇರಲಿ, ಡಿಕೆ ಆಟ, ಅವರ never give up attitude, comeback ಎಂಥವರಿಗೂ ಕೂಡ ಸ್ಫೂರ್ತಿ. ಮುಂದಿನ ಪಂದ್ಯಗಳಲ್ಲೂ ಡಿಕೆ ಅಬ್ಬರಿಸಲಿ, ಅಭಿಮಾನಿಗಳಿಗೆ ಮಸ್ತ್ ಮನರಂಜನೆ ನೀಡಲಿ ಅನ್ನೋದು ಅಭಿಮಾನಿಗಳ ಆಶಯ. ನಿಮ್ಮ ಪ್ರಕಾರ ಡಿಕೆ ವಿಶ್ವಕಪ್ ಟೀಮ್ನಲ್ಲಿ ಇರಬೇಕಾ? ಕಮೆಂಟ್ ಮಾಡಿ.